ಇವತ್ತೇನು ಪಾಪ ವಿಜೇಂದ್ರ ಅವ್ರು ಹೇಳ್ತಾ ಇದ್ದಾರೆ, ಏನು ರಾಹುಲ್ ಗಾಂಧಿ ಅವರ ಕಾಲದಲ್ಲಿ, ನಾವು ರಾಹುಲ್ ಗಾಂಧಿ ಅವರ ಕಾಲದಲ್ಲಿ ನಮ್ಮ ಯು ಪಿ ಎ ಸರ್ಕಾರದಲ್ಲಿ ನೂರ ಐದು ಡಾಲರ್ ನಲ್ಲಿ ಖರೀದಿ ಮಾಡಿದ್ವಿ ಪರ್ ಬ್ಯಾರಲ್. ಈಗ ಆವರೇಜ್ ಎಪ್ಪತ್ತು ಡಾಲರ್ ನಲ್ಲಿದೆ. ಅದ್ರ ಜೊತೆಗೆ ಮೊನ್ನೆ ಹದಿಮೂರು ಡಾಲರ್ ಕಮ್ಮಿ ಆಗಿದೆ. ಇವ್ರೇನಂದ್ರೆ ಓದ್ಕೊಳಂಗಿಲ್ಲ, ಸರಿಗೆ ಏನು ಗುರ್ತಿಲ್ಲ, ಚರ್ಚೆನೂ ಮಾಡಂಗಿಲ್ಲ. ಹದಿಮೂರು ಡಾಲರ್ ಕಮ್ಮಿ ಆದ್ರೂ ಕೂಡ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರೆ ತಿರ್ಗಾ. ಅದ್ರ ಜೊತೆಗೆ ಎಲ್ ಪಿ ಜಿ ಗ್ಯಾಸ್ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ಇದ್ರ ಬಗ್ಗೆ ಯಾರು ಚರ್ಚೆ ಮಾಡ್ಬೇಕೀಗ?
ಎರಡ್ ಸಾವಿರದ ಹದಿಮೂರಲ್ಲಿ ಸಹ ಮನಮೋಹನ್ ಸಿಂಗ್ ಸರ್ಕಾರ ಬಿಟ್ಟಾಗ ಸಾವಿರದ ಇಪ್ಪತ್ಮೂರು ರೂಪಾಯಿ ಗ್ಯಾಸ್ ಇತ್ತು.
ಹೌದು, ಸಬ್ಸಿಡೈಸ್ ಮಾಡಿದಾರಿಲ್ಲ ಅಂತಲ್ಲ, ಮತ್ತೆ ತಿರ್ಗಾ ಐವತ್ತು ರೂಪಾಯಿ ಜಾಸ್ತಿ ಮಾಡಿದಾರೆ ತಾನೆ.
ಈಗ ಎಂಟುನೂರ ಐವತ್ತು ರೂಪಾಯಿ ಇದೆ. ಎಂಟುನೂರ ಐವತ್ತು ಅವ್ರು ಜಾಸ್ತಿ ಮಾಡಿದ್ರು ಎಂಟುನೂರ ಐವತ್ತಿದೆ.
ಎಲೆಕ್ಟ್ ಅದು ಆಯ್ತ್ರಿ, ನಾವ್ ಮಾಡ್ದ ನಾನು ರೀ ನಾನ್ನೂರ ಐವತ್ತು ನಿಮ್ಗೆ ಅದೇ ಹೇಳ್ತಾ ಅವ್ರು ಹೇಳ್ಬಿಡ್ತಾರೆ, ನೀವು ಕೇಳ್ತಾರೆ.
ಕಾಂಗ್ರೆಸ್ ಅವಧಿಯಲ್ಲಿ ಸಾವಿರದ ಇನ್ನೂರು ರೂಪಾಯಿ. ಅವ್ರು ಹೇಳೋದಲ್ಲ ಸರ್, ಅದು ಇರೋದೇ ಹಂಗೆ ಅಂತ ನೋಡಿ ಸರ್, ಚೆಕ್ ಮಾಡಿ ನೀವು.
ನೀವು ಚೆಕ್ ಮಾಡಿ ನೋಡ್ರಿ, ನೀವು ಚೆಕ್ ಮಾಡಿ ನೋಡಿ ಅಲ್ಲಿ ಹೇಳಿ. When we left the government, when we left the when we started ಅಲ್ರಿ, ನೀವು ಚೆಕ್ ಮಾಡಿ.
ಎರಡ್ ಸಾವಿರದ ಹದಿಮೂರರಲ್ಲಿ Manmohan Singh ಸರ್ಕಾರ ಬಿಟ್ಟಾಗ ಸಾವಿರದ ಇಪ್ಪತ್ಮೂರು ರೂಪಾಯಿ.
When we left, we started also, we started at four fifty ಆಯ್ತಾ?
ಹಾ, ನೀವು ಚೆಕ್ ಮಾಡಿದೀವಿ sir, check ಮಾಡಿದೀವಿ sir. hmm
We started at four fifty five not wrong. We have not mostly charge even thousand rupees also. Let me verify it because ನೀವು ವೆರಿಫೈ ಮಾಡಿದ್ರಿ, ನೀವಿದ್ದ ಕೇಳಿಲ್ಲ ಅವ್ರಿಗೀಗ.
verify ಮಾಡಿ ಸರ್.
ಈಗ ಈ ಡೀಸೆಲ್ ಪೆಟ್ರೋಲ್ ಇಷ್ಟು ವ್ಯತ್ಯಾಸ ಆಗ್ತಾ ಇದೆ, ನೀವು ಅವ್ರನ್ನ ಕೇಳಿ ಯಾಕೆ ಸಬ್ಸಿಡಿ ಕೊಡ್ತಾರೆ ಜಾಸ್ತಿ ಅವರು? ಏನ್ ಬಂದ್ ಅಗಲಾಲ ಹೋರಾಟ ಮಾಡಿ ಅಗಲಾಲ ಹೋರಾಟ ಮಾಡ್ತಾರೆ, ಯಾಕೆ ಅವ್ರು ಯಾಕೆ ಸಬ್ಸಿಡಿ ಕೊಡ್ತಾರಲ್ಲ ಜಾಸ್ತಿ? Why are they not paying subsidy? If they pay more subsidy, it will benefit every common man. ರೈತರಿಗೆ ಅನುಕೂಲ ಆಗುತ್ತೆ, ಟ್ರಾನ್ಸ್ಪೋರ್ಟ್ ಅವ್ರಿಗೆ ಅನುಕೂಲ ಆಗುತ್ತೆ, ಆಟೋ ರಿಕ್ಷಾ ಡ್ರೈವರ್ಗೆ ಅನುಕೂಲ ಆಗ್ತದೆ, ಎವ್ರಿ ಇಂಡಸ್ಟ್ರಿಗೆ ಅನುಕೂಲ ಆಗ್ತಕ್ಕಂಥ ಟ್ರಾನ್ಸ್ಪೋರ್ಟೇಷನ್ ಇಂದ.
ಜನಾಕ್ರೋಶ ಮಾಡಿ ಯಾತ್ರೆ ಮಾಡ್ತಾ ಇದ್ದಾರೆ.
ಜನ ಆಕ್ರೋಶ ಯಾಕೆ ಇದ್ರ ಬಗ್ಗೆ ಮಾಡ್ಬೇಕಲ್ರಿ? ಯಾಕೆ ಮಾಡ್ತಾ ಇದ್ರ ಬಗ್ಗೆ ಯಾತ್ರೆ ಅವರು? ಅದ್ರ ಬಗ್ಗೆ ಚರ್ಚೆ ಮಾಡಿ. ಆಮೇಲೆ ಇನ್ನೊಂದು ಏನು ಬಹಳ ಹೇಳ್ತಾ ಇದ್ರೆ, ಮೊನ್ನೆ ತಾನೇ ಒಂದು ಫೈಟರ್ ಜೆಟ್ ಕ್ರಾಶ್ ಆಯ್ತು, ನಿಮ್ಗೆ ಗೊತ್ತಿದ್ಯಾ? ಸಿದ್ಧಾರ್ಥ ಅಂತ ಒಬ್ಬ ಯುವಕ ಏರ್ಫೋರ್ಸ್ ನಲ್ಲಿ ಇರ್ತಕ್ಕಂಥ ಫೈಟರ್ ಜೆಟ್ ಕ್ರಾಶ್ ಆಗಿದೆ. ಎಪ್ಪತ್ತು ವರ್ಷದ ಹಳೇದು. ಭಾರತದ ಇಡೀ ಪ್ರಪಂಚದಲ್ಲಿ ಎಲ್ಲಿ ನಡೀತಾ ಇಲ್ಲ ಫೈಟರ್ ಜೆಟ್, ಇಲ್ಲಿ ಮಾತ್ರ ನಡೆಸ್ತಾ ಇದಾರೆ. ಇದ್ರ ಬಗ್ಗೆ ಎಲ್ಲಿ ಚರ್ಚೆ ಆಗೋದಿಲ್ಲ. ಎಪ್ಪತ್ತು ವರ್ಷದ ಕತೆ ಹೇಳ್ಕೊಂಡ್ ಕುಂದಿರ್ತಾರೆ ಬೆಳಗ್ಗಿನ ಸಾಯಂಕಾಲವರೆಗೆ. ಮೊನ್ನೆ ಯು ಪಿನಲ್ಲಿ ಇಪ್ಪತ್ತ್ ಮೂರು ಸರ ಇಪ್ಪತ್ತ್ ಮೂರು ಜನ ಸೇರಿ ಒಂದು ಹತ್ತೊಂಬತ್ತು ವರ್ಷ ಹುಡುಗಿಗೆ ಏಳು ದಿನ ರೇಪ್ ಮಾಡಿದ್ದಾರೆ. Seven days they raped. ಇದ್ರ ಬಗ್ಗೆ ಎಲ್ಲಿ ಚರ್ಚೆ ಇಲ್ಲ
ಸರ್, ಬೆಂಗಳೂರಲ್ಲಿ ಮಧ್ಯರಾತ್ರಿ ಒಂದು ಹುಡುಗಿನ ತಪ್ಕೊಂಡಿದ್ದಾರೆ ಸರ್.
ಅಲ್ರಿ? ಅಲ್ರಿ ಚರ್ಚೆ ಆಗ್ಲಿ ಅಲ್ಲರಿ.
ಉತ್ತರ ಪ್ರದೇಶದ ಬಗ್ಗೆ ಮಾತಾಡೋದು, ಬೆಂಗಳೂರು ಬಗ್ಗೆ ಗೃಹ ಸಚಿವರು ಹೇಳ್ತಾರೆ ಇದೊಂದು ಸಣ್ಣ ಘಟನೆ, ಬೆಂಗಳೂರು ಘಟನೆ ಅಂತಾರೆ.
ನಾನ್ ಹೇಳ್ ನಾನ್ ಹೇಳ್ತೇನೆ ರೀ, ಅದನ್ನ ನೀವು ಅವ್ರ ಗೃಹ ಸಚಿವರು ಕೇಳ್ರಿ ಅಲ್ರಿ.
ಅಲ್ಲ, ನೀವು ಉತ್ತರ ಪ್ರದೇಶ ಅಂತ ಹೇಳೋ ಬದಲು ಕರ್ನಾಟಕದ್ದು ಮಾತಾಡ್ಬೇಕಲ್ವಾ ಸರ್?
ಯಾ ಅಲ್ಲ ಯಾಕೆ ಯಾಕೆ ಹೇಳ್ತಾರೆ ಕೇಳ್ರಿ ನಿಮಿಷ. Twenty three days is raped, twenty three days is raped ಕೇಳ್ರಿ.
ಬೆಳಗಾವಿಯಲ್ಲಿ ಸಾಮೂಹಿಕವಾಗಿ ಸರ್, ಬೆಳಗಾವಿಯಲ್ಲಿ ಸದ ಸದನ ನಡೆಯುವಂತ ಸಂದರ್ಭದಲ್ಲಿ ಆಗಿತ್ತು ಸರ್.
ಅದೇ ಅಲ್ರಿ, ಆ ಅದಕ್ಕೆ ನಾ ಅದಕ್ಕೆ ನೀವೇನ್ ಮಾಡ್ಬೇಕಂದ್ರೆ ಇಂಥವ್ ಎಲ್ಲೆಲ್ಲ ಆಗ್ತಾವಲ್ಲ, ಇದನ್ನ ಪ್ರಮುಖ ಕೇಳಿ ಚರ್ಚೆ ನಾ ನೀವು ತೋರಿಸ್ತಾರೆ ಅಲ್ರಿ ಅಲ್ರಿ ನಾವು ಅಲ್ರಿ ಯಾಕೆ ಹೇಳ್ತೀನಿ ಕೇಳಿ.
ಹಾ, ಎಲ್ಲ ತೋರಿಸ್ತೀವಿ ಸರ್. ಸರ್, ನೀವು ನಮ್ ರಾಜ್ಯದ ಬಗ್ಗೆ ಮಾತಾಡೋದ್ ಬಿಟ್ಬಿಟ್ಟು ಬೇರೆ ರಾಜ್ಯದ ಬಗ್ಗೆ ಮಾತಾಡಿದ್ರೆ ಹೆಂಗೆ ಸರ್? ನೀವು ಜವಾಬ್ದಾರಿತ ಮಿನಿಸ್ಟರ್ ಸರ್, ನೀವು ವಿರೋಧ ಮಾಡೋದಕ್ಕೋಸ್ಕರ
ಅಲ್ಲ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ ರೀ. ಅಲ್ಲ ಅಲ್ಲ ನಾನು ಯಾಕೆ ಹೇಳಿದ್ರೆ, this is twenty three people, it's a mass rape ಆಗಿರ್ತಕ್ಕಂಥದ್ದು. It's a very important issue. ಇದ್ರ ಬಗ್ಗೆ ಹೌದ್ರಿ, ಚರ್ಚೆ ಮಾಡೋಣ.
ಬೆಳಗಾವಿಯಲ್ಲಿ ಆಗಿದ್ದು ಇಂಪಾರ್ಟೆಂಟ್ ಅಲ್ವಾ ಸರ್? ಮತ್ತೆ ಮತ್ತೆ ಯಾವಾಗ ಸರ್ಕಾರ ಏನ್ ಮಾಡ್ತು ಸರ್ ಆಗ?
ಅಲ್ಲ ರೀ, ನೀವು ನಮ್ಮನ್ನ ಕೇಳಿ ಅಲ್ರಿ, ನಮ್ಮ ರಾಜ್ಯದ ಬಗ್ಗೆ ನಾವು ಮಾತಾಡ್ತೀವಿ ಈಗ.
ಸಮಸ್ಯೆ ಇದೆಯಲ್ಲ
ನಮ್ ಈಗ ಡೀಸೆಲ್ ಪೆಟ್ರೋಲ್, ಈ ಡೀಸೆಲ್ ಪೆಟ್ರೋಲ್ ಅಲ್ರಿ, ಡೀಸೆಲ್ ಅಲ್ರಿ ಈಗ ಅಲ್ಲ ಈ ಅಲ್ಲ ಈಗ ಅಲ್ರಿ ಕೇಳ್ರಿ, ಹೋಮ್ ಮಿನಿಸ್ಟರ್ ಸಾಹೇಬ್ರು ಮಾತನಾಡಿದ ತಕ್ಕ ನೀವು ಕೇಳ್ರಿ ಅವ್ರಿಗೆ.
ಎಲ್ಲಿ ಸರ್, ಎಲ್ಲಿ ಮಾತಾಡ್ರಿ? ಸಣ್ಣ ಘಟನೆ ಅಂದ್ರು ಹೋಮ್ ಮಿನಿಸ್ಟ್ರು, ಸಣ್ಣ ಘಟನೆ ಅಂದ್ರು, ಸಣ್ಣ ಘಟನೆ ಅಂದ್ರು ಹೋಮ್ ಮಿನಿಸ್ಟ್ರು.
Because if he has reply to that is answerable. If I am asking question, I got every right to ask, you also got every right to ask. ಈಗ ನೀವು ಅದನ್ನ ಕೇಳ್ಬೇಡ್ರಿ, ಇದನ್ನ ಮಾತಾಡ್ಬೇಡ್ರಿ ಅಂತಂದ್ರೆ ನೀವು ಕುಂಭಮೇಳದೆಲ್ಲ ಮತ್ತೆ ಕರ್ನಾಟಕದ ಕೇಳಿದ್ರಲ್ಲ ಅವಾಗ? ಅಲ್ಲ, ಕುಂಭಮೇಳ ವಿಷಯ ತಡ್ರಿ, ಕುಂಭಮೇಳ ವಿಷಯಗಳು ನೀವೆಲ್ಲ ಕರ್ನಾಟಕ ಕೇಳಿಲ್ಲ. ಬೆಳಿಗ್ಗೆ ಬಂದ್ ದಿನ ಬೆಳಿಗ್ಗೆ ಕೇಳಿದ್ರಲ್ಲ, ಅವಾಗ ಯಾಕೆ ಕೇಳಿದ್ರಿ? ಅವಾಗ ಕರ್ನಾಟಕ ವಿಷಯ ಅಲ್ಲ ಅದು. ಹಿಂಗೆ ಎಲ್ಲ ಎಲ್ಲ ಇಶ್ಯೂಗಳು ಇರ್ತಾವ್ರಿ. ಯಾವ ವಿಷಯಗಳು ಪ್ರಮುಖ ವಿಷಯಗಳು ಎಲ್ಲ ತಗೋಬೇಕು, ಮಾತಾಡ್ಬೇಕು. ನೀವು ಅಲ್ರಿ, ಅದು ಬೇಕೆ ಅಲ್ರಿ, ಅದ್- ಅದು ಬೇರೆ ಪ್ರಶ್ನೆ ರೀ. Everybody has got right to go.
ಅದ್ ಹೆಂಗ್ ಬೇರೆ ಪ್ರಶ್ನೆ ಆಗುತ್ತೆ ಸರ್?
ಅಲ್ಲಿ ಅಲ್ರಿ, ನೀವು ನೀವು ಏನ್ ಹೇಳಿದ್ರಿ? ಈ ವಿಷಯ ಮಾತಾಡೋದು ಬೇರೆ ಬೇರೆ, ಕರ್ನಾಟಕ ಬಗ್ಗೆ ಮಾತಾಡ್ರಿ. ಸ್ಟಾಕ್ ಎಕ್ಸ್ಚೇಂಜ್ ಈಗ ಸ್ಟಾಕ್ ಎಕ್ಸ್ಚೇಂಜ್ ಅಲ್ರಿ, ಈಗ ಸ್ಟಾಕ್ exchange stock exchange ಎಂಬತ್ತೈದು ಲಕ್ಷ ಕೋಟಿ ಲಾಸ್ ಆಗಿದೆ.
ಅಲ್ಲಲ್ಲ, ಅದ್ ಮಾತಾಡ್ಬೇಡಿ ಅಂದಿಲ್ಲ ಸರ್ ನಾವು. ಸರ್ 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 ಒಂದ್ ನಿಮಿಷ, ಒಂದ್ ನಿಮಿಷ. ನೀವು miss miss ಅದನ್ನ ಕೇಳಿ ಸರ್, ನಾವ್ ಇಲ್ಲ ಅನ್ನಲ್ಲ.
ಅದ ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲ, ಬಿಜೆಪಿ ಕೇಳ್ರಿ.
ನೀವು ಯು ಪಿದೆಲ್ಲ ಮಾತಾಡ್ತಾ ಇದ್ರಲ್ಲ, ಅದಕ್ಕೆ ಹೇಳಿದ್ವಿ ಅಷ್ಟೇ. ಎಲ್ಲಾನು ಕೇಳ್ತೀವಿ ಸರ್ ನಾವು.
ಈಗ ಸ್ಟಾಕ್ ಬಿಜೆಪಿ ಅವರಿಗೆ ವಿಶೇಷ ಹಂಗೆ ರೀ, ಎಂಬತ್ತೈದು ಲಕ್ಷ ಕೋಟಿ ಲಾಸ್ ಆಗಿದೆ.
ನಮ್ santosh lad ಹೆಂಗೋ ಬಿಜೆಪಿ ಅವರು ಹಂಗೆ ಸರ್.
ಇದ್ರ ಬಗ್ಗೆ ಬಿಜೆಪಿ ಚರ್ಚೆ ಮಾಡ್ಲಿ, ಇದ್ರ ಬಗ್ಗೆ ಬಂದ್ ಮಾಡ್ಲಿ ಅಲ್ಲ. ಕಳೆದ ಆರು ತಿಂಗಳಲ್ಲಿ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ಎಂಬತ್ತೈದು ಲಕ್ಷ ಕೋಟಿ ದೇಶ ದಿವಾಳಿ ಎದ್ದೋಗಿದೆ. ಯಾರು ಸ್ಮಾಲ್ ಟೈಮ್ ಇನ್ವೆಸ್ಟರ್ಸ್ ಮಾಡ್ತಾರೆ, ಯಾರು ರಿಟೇಲ್ ಇನ್ವೆಸ್ಟರ್ಸ್ ಇದ್ದಾರೆ, ಅವರ ದಿವಾಳಿ ಎದ್ದು ಹೋಗಿದ್ದಾರೆ. ಪ್ರಧಾನಮಂತ್ರಿ ಅವರು, ಅಮಿತ್ ಶಾ ಅವರು ಎಲ್ಲರಿಗೆ ಪ್ರೋತ್ಸಾಹ ಹೇಳಿದ್ರು, ನೀವು ಬಂದು ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ದುಡ್ಡು ಹಾಕ್ರಿ, ನೀವು ಯಾವ ರೆಕಾರ್ಡಿಂಗ್ ದುಡ್ಡು ಮಾಡ್ರಿ ಅಂತ ಹೇಳ್ತಾರೆ. ನೋಡ್ರಿ, ಸ್ಟಾಕ್ ಎಕ್ಸ್ಚೇಂಜ್ ರಿಕವರಿ ಆಗುತ್ತೆ, but people are lost money, ಅವ್ರು ಯಾವತ್ತೂ ರಿಕವರ್ ಆಗಲ್ಲ. ಲಾಭ ಮಾಡ್ತಕ್ಕಂಥದ್ದು ಯಾರು? Who have got holding capacity. ಯಾರು ದೊಡ್ಡ ದೊಡ್ಡ ಜನರ ಹತ್ರ ಹೋಲ್ಡಿಂಗ್ ಕೆಪಾಸಿಟಿ ಇರ್ತದೆ ಡೌನ್ ಮಾರ್ಕೆಟ್ ನಲ್ಲಿ, ಅವ್ರು ಪುನಃ ಖರೀದಿ ಮಾಡ್ತಾರೆ, ಅವರೇ ಹೋಲ್ಡ್ ಮಾಡ್ತಾರೆ. ಇವತ್ತು ಸುಮಾರು ಎಂಬತ್ತೈದು ಲಕ್ಷ ಕೋಟಿ ಲಾಸ್ ಆಗಿದ್ರೆ ಇದ್ರ ಬಗ್ಗೆ ಎಲ್ಲಿ ಚರ್ಚೆನೇ ಆಗದಲ್ಲ. ಬಿಜೆಪಿ ಮಾಡ್ಬೇಕಲ್ಲ ಇದ್ರ ಬಗ್ಗೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರು ಬಂದು ಮಾತಾಡಲಿ ಇದ್ರ ಬಗ್ಗೆ. ಮೊನ್ನೆ ಪಿಯೂಷ್ ಗೋಯಲ್ ಅವ್ರು ಹೇಳ್ತಾ ಇದ್ರಲ್ಲ, ಇವತ್ತು ಈ ಇಂಡಿಯಾದಲ್ಲಿ ಏನ್ ನಡೀತಾ ಇಲ್ಲ, ಫುಡ್ ಡೆಲಿವರಿ ಆಪ್ ಮಾಡ್ತಕ್ಕಂಥ ಇನ್ನೋವೇಷನ್ ಇಂಡಿಯಾ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಬಿಜೆಪಿ ಅವರು ಚರ್ಚೆ ಮಾಡ್ಲಿಲ್ಲ. Please, I am ready for a debate, please call them.